ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಬೆಳಗ್ಗೆಯಿಂದಲೂ ವ್ಲಾಗ್ ಮಾಡ್ತಾ ಇದ್ದೀನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀವಿ, ಮತ್ತು ರಗ್ಗು ಬೆಡ್ಶೀಟು ಸಹಿತ ಹಾಕಬೇಕು. ಯಾವಾಗಲೂ ಕೇಳ್ತಾ ಇದ್ರಿ ನೀವು, ಇದು ಬೆಡ್ಶೀಟನ್ನು ಕ್ಲೀನ್ ಮಾಡೋದೇ ಇಲ್ವಾ, ಬರೀ ಒಂದೇ ಬೆಡ್ಶೀಟ್ ಒಂದೇ ಕಲರ್ ರೆಡ್ ಕಲರ್ನೇ ಹಾಕಿರ್ತೀರಾ ಅಂತ. ವಾರಕ್ಕೊಂದ್ಸರಿ ನಾವು ಕ್ಲೀನ್ ಮಾಡೇ ಮಾಡ್ತೀವಿ ಕಂಪಲ್ಸರಿಯಾಗಿ. ವಾಷಿಂಗ್ ಮಿಷಿನ್ಗೆ ಹಾಕ್ತೀವಿ ಅಲ್ವಾ, ಅದಕ್ಕೋಸ್ಕರನೇ ಅದನ್ನೇ ತೆಗ್ದು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಅದ್ರ ಮೇಲೆ ಹಾಸ್ಬಿಡ್ತೀವಿ. ಅದು ಬಿಟ್ಟರೆ ಇನ್ನೇನಿಲ್ಲ. ಇನ್ನೂ ಒಂದು ಆನ್ಲೈನಲ್ಲೇ ನಾನು ಇದು ಮಾಡಬೇಕು ಫ್ರೆಂಡ್ಸ್. ಅದು ನೋಡಿ, ವಾಷಿಂಗ್ ಮಿಷಿನ್ನು ಸ್ವಲ್ಪ ಸೌಂಡ್ ಬರ್ತಾ ಇದೆ, ಈ ಥರ ಸೌಂಡ್ ಬರುತ್ತೆ. ಸ್ವಲ್ಪ ವಾಷಿಂಗ್ ಮಿಷಿನ್ನು ಪ್ರಾಬ್ಲಮ್ ಇದೆ. ತಂದು ಒಂದು 3.5 ವರ್ಷ ಆಯಿತು. ಇದು ಸೆಕೆಂಡ್ ಹ್ಯಾಂಡ್ಲು ತೊಗೊಂಬಂದಿದ್ದು, ನನ್ನ ಹಸ್ಬೆಂಡ್ ತೊಗೊಂಬಂದಿದ್ದು ಸೆಕೆಂಡ್ ಹ್ಯಾಂಡ್ಲು. ಇದುವರೆಗೂ ಏನೂ ಆಗಿಲ್ಲ, ಆದರೆ ಸ್ವಲ್ಪ ಇದಾಗಿದೆ, ಸೌಂಡ್ ಬರುತ್ತೆ. ಅದು ಬಿಟ್ಟರೆ ತುಂಬ ಚೆನ್ನಾಗಿದೆ. IFB washing machine ಬಂದು ಸೌಂಡ್ ಹೋದ್ಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ ನೋಡಿ. ಯಶಿಕ ಬಂದು ಇವಾಗ ಸೌಂಡ್ ಹೋಯ್ತು ಫ್ರೆಂಡ್ಸ್, ನಿಧಾನಕ್ಕೆ ಸೌಂಡ್ ಹೋಗ್ತಾ ಇದೆ. ಹಾಗೆ ಸ್ವಲ್ಪ ಚೆನ್ನಾಗಿದೆ, ಸ್ವಲ್ಪ ಸೌಂಡ್ ಬರುತ್ತೆ, ಅದೊಂದು ಸ್ವಲ್ಪ ರಿಪೇರಿ ಮಾಡಿಸ್ಕೋಬೇಕು. ಬನ್ನಿ ಇವಾಗ ಬೆಡ್ಶೀಟನ್ನು ಹಾಕ್ಬಿಡೋಣ. ಬೆಡ್ಶೀಟ್ ಹಾಕಿದ್ಮೇಲೆ ಈ ಬಟ್ಟೆನ ಒಣಹಾಕಿ ಆಮೇಲೆ ರಗ್ಗು ಸಹಿತ ಒಂದು ಅರ್ಧ ಗಂಟೆಯಲ್ಲೇ ಬೇಗ ಒಣಕೊಂಡ್ಬಿಡುತ್ತೆ. ಬಿಕ್ಲಿಕ್ಕೆ ಯಾಕೋ ಬರ್ತಾ ಇದೆ, ನೀರು ಕುಡಿಬೇಕು. ಓಕೆ ಬನ್ನಿ ಫ್ರೆಂಡ್ಸ್, ಬಟ್ಟೆ ಒಣ ಹಾಕ್ಬಿಟ್ಟು ರಗ್ಗನ್ನು ಒಣ ಹಾಕ್ಬಿಟ್ಟು ಇನ್ನೂ ಏನೇನೋ ಕೆಲಸ ಇದೆ ಇವತ್ತು. ಪಾಪಗೆ ಆಯಿಲ್ ಅಪ್ಲೈ ಮಾಡೋಣ ಅಂದ್ಕೊಂಡೆ. ಮಂಗಳವಾರ ಶುಕ್ರವಾರ ಆಯಿಲನ್ನು ಅಪ್ಲೈ ಮಾಡಬಾರ್ದು ಅಂತಾರೆ, ಏನೋ ಸರಿಯಾಗಿ ಗೊತ್ತಿಲ್ಲ ನನಗೆ. ಅದಕ್ಕೋಸ್ಕರ ನಾನು ಮಂಗಳವಾರ ಶುಕ್ರವಾರ ಆಯಿಲ್ ಅಪ್ಲೈ ಮಾಡೋದಿಲ್ಲ. ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡಬೇಕು, ಎಲ್ಲ ಕ್ಲೀನ್ ಮಾಡಬೇಕು. ಇವತ್ತು ಫುಲ್ಲು ಕ್ಲೀನಿಂಗ್ ಎಲ್ಲ ಮಾಡಬೇಕು. ಮನೆಯೆಲ್ಲ ಅಂಟ್ಕೊಂಡ್ಬಿಟ್ಟಿದ್ದೆ. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಒಂದು ಚಾನಲ್ಗೆ ಆದಷ್ಟು ಬೇಗ 10K subscriber ಆಗೋ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಬನ್ನಿ ಬಟ್ಟೆ ಒಣಹಾಕೋದಕ್ಕೆ ಹೋಗೋಣ. ಮೇಲಗಡೆ ರಾಗಿನೂ ಸಹಿತ ಒಣಹಾಕೋದಕ್ಕೆ ಹೋಗಬೇಕು. ಆದರೆ ನಿಮಗೆ ವಿಡಿಯೋ ಶೂಟ್ ಮಾಡ್ತೀನಿ, ನೋಡೋಣ. ಪಾಪುಗೆ ರಾಗಿ ಸೇನೆ ಮಾಡೋದಕ್ಕೆ ರಾಗಿ ಎಲ್ಲ ತೊಳೆದು ಒಣಹಾಕ್ತೀನಿ ಅಂತ ಹೇಳಿದ್ರು ಅಮ್ಮ. ಖಾಲಿ ಆಗ್ತಾ ಬರ್ತಾ ಇದೆ, ಅದಕ್ಕೆ ಇವತ್ತು ರಾಗಿ ಎಲ್ಲ ತೊಳಿಬೇಕು, ನೋಡೋಣ. ಆದರೆ ನಿಮಗೆ ವಿಡಿಯೋನ ಶೂಟ್ ಮಾಡಿ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನಿಮಗೆ. ಇವಾಗ ವಾಷಿಂಗ್ ಮಿಷಿನ್ ಬಟ್ಟೆ ಆಗಿದೆ ಅಂತ ನೋಡೋಕೆ ಹೋಗ್ತಾ ಇದ್ದೀನಿ. ವಾಷಿಂಗ್ ಮಿಷಿನಲ್ಲಿ ನಾನು ವಾಶ್ರೂಮಲ್ಲಿ ಅಲ್ಲಿ ನೀರನ್ನೇ ಆಫ್ ಮಾಡಿಲ್ಲ. ಪೈಪ್ ಕಲೆಕ್ಷನ್ ಕೊಡ್ತೀವಿ ಅಲ್ವಾ, ಅದು ಆಫ್ ಮಾಡಿಲ್ಲ, ರೊಟೇಟ್ ಆಗಿಬಿಟ್ಟಿದೆ, ಹಿಂಡ್ಕೊಂಡ್ಬಿಟ್ಟಿದೆ ಫುಲ್ಲು. ಆದರೆ ನೀರು ಬರ್ತಾ ಇದೆ, ಹಾಗೆ ನೀರು ಫುಲ್ಲಾಗಿತ್ತು. ಅದಕ್ಕೆ ಇನ್ನೊಂದು ಸರಿ ತಿರುಗಿಸೋಣ ಅಂತ ನೋಡಿ ಇನ್ನೊಂದು ಸರಿ ತಿರುಗಿಸ್ಕೊಳ್ತಾ ಇದ್ದೀನಿ ನೋಡಿ. ಮತ್ತೆ ಬಟ್ಟೆ ಹಾಕಿ ಇದು ಮಾಡ್ತಾಯಿದ್ದೀನಿ. ಹೇಗೋ ಬಟ್ಟೆ ಬೇಗ ಆಯಿತು ಅಂತ ತುಂಬ ಖುಷಿಯಿಂದ ಇದ್ದೆ. ಈಗ ಮತ್ತೆ ಒಂದು 5 to 6 minutes wait ಮಾಡಬೇಕಾಗುತ್ತೆ. ಪಾಪದು ರಗ್ಗೆಲ್ಲ ವಾಶ್ ಮಾಡಬೇಕಿತ್ತು ಇವತ್ತು, ಜಾಸ್ತಿ ಕೆಲಸ ಅಂತಲೇ ಹೇಳ್ಬೋದು. ಇದು ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ಇವಾಗ ಹಾಕ್ತಾಯಿದ್ದೀನಿ. ಇದೇನಪ್ಪ ಅಂತಂದರೆ ಖಾಲಿ ಹೊಟ್ಟೆಲಿ ಕುಡಿಬೇಕಾಗುತ್ತೆ. ಯಾರಿಗೆಲ್ಲ ಹೀಟ್ ಬಾಡಿ ಇರುತ್ತೆ ನೋಡಿ, ಅಂಥವ್ರು ಕೈಕಾಲು ಉರಿ, ಕಣ್ಣೆಲ್ಲ ಕಡ್ತಾ ಬರ್ತಾ ಇರುತ್ತೆ. ತುಂಬ ಓವರ್ ಹೀಟ್ ಆಗಿತ್ತು ನನಗೆ. 1 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಳ್ಳಿ, ಲೋ ಫ್ಲೇಮಲ್ಲಾದರೆ ಚೆನ್ನಾಗಿ ಕುದಿಯೋದಿಲ್ಲ. ಅದು ಕಲರ್ ಚೇಂಜ್ ಆಗೋವರೆಗೂ ಕುದಿಸ್ಕೊಳ್ಬೇಕಾಗುತ್ತೆ. ಇಲ್ಲಿ ಚಪಾತಿ ಮಾಡಿದ್ದೆ ನಾನೇ ಬೆಳಗ್ಗೆ ಎದ್ದು. ನನ್ನ ಮಗಳಿಗೆ ಚಪಾತಿಗೆ ಹೀಗೆ ಕೈಗೆ ತುಪ್ಪನ ಸವರಿ, ಚಪಾತಿಗೆ ತುಪ್ಪ ಸವರಿ ರೊಟೇಟ್ ಮಾಡಿ ಕೊಟ್ಟರೆ ಚೆನ್ನಾಗಿ ತಿಂದುಬಿಡ್ತಾಳೆ. ನೋಡಿ, ಅವಳಿಗೂ ಎದ್ದಿದ ತಕ್ಷಣ ಕೊಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಎದ್ದಿದ ತಕ್ಷಣ ಈ ರೀತಿಯಾಗಿ ಕೊಡೋದಿಲ್ಲ, ಸ್ವಲ್ಪ ಒಂದು ಗ್ಲಾಸಷ್ಟು ನೀರನ್ನು ಕುಡಿಸಿ ಆಮೇಲೆ ನಾನು ಏನೇ ತಿಂಡಿ ಮಾಡಿದರೂ ಕೊಡ್ತೀನಿ. ನೋಡಮ್ಮ ಯಶು ಅಲ್ಲಿ ಹೋಗಮ್ಮ, ಸರಿ ವೀಡಿಯೋ ಮಾಡ್ತೀನಿ ಅಂದಿದ್ದಕ್ಕೆ ಹೋಗಿದ್ದಾಳೆ. ಅಮ್ಮ ನನಗೆ ಯಾವ ಥರ ಬೇಡ, ಪ್ಲೇಟಿಗೆ ಹಾಕ್ಕೊಡಮ್ಮ ಅಂತ ಕೇಳ್ತಾ ಇದ್ಲು. ಸರಿ ಆಯ್ತು ಇಟ್ಕೊ ನೋಡೋಣ ಅಂತ ನಾನು ಯಶುಗೆ ಒಂದು ಚಪಾತಿ ಕೊಟ್ಟಿದ್ದೀನಿ, ತಿನ್ಕೊಂಬಿಡಲಿ ಅಂತ. ನೋಡಿ ಕುದೀತಾ ಬರ್ತಾ ಇದೆ. ಇದನ್ನು ಚೆನ್ನಾಗಿ ಯೆಲ್ಲೋ ಕಲರ್ ಬರಬೇಕು, ಚೆನ್ನಾಗಿ ಕುದಿಬೇಕು. ನಾವು ಎಷ್ಟು ಚೆನ್ನಾಗಿ ಕುದಿಸ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಅಟ್ಲೀಸ್ಟ್ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡ್ರೆ ಮುಕ್ಕಾಲು ಗ್ಲಾಸ್ವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಮುಕ್ಕಾಲು ಗ್ಲಾಸು ಇಲ್ಲ ಅರ್ಧ ಗ್ಲಾಸ್ ಬರೋವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಂಡ್ರೆ ಹೆಲ್ದಿಯಾಗಿರುತ್ತೆ. ಮತ್ತು ನಿಮ್ಮ ಹೇರ್ ಫಾಲ್ ಆಗ್ತಾ ಆಗಾಗಲೇ ಯಾವಾಗಲೂ ಹೇರ್ ಫಾಲ್ ಆಗ್ತಾ ಇರುತ್ತೆ ಅಂತ ಕೇಳ್ತಾ ಇರ್ತೀರಲ್ವ, ಮೆಂತ್ಯ ನೀರು ಚೆನ್ನಾಗಿ ಕುದೀರಿ. ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಅಂದರೆ ನಮ್ಮ ಬಾಡಿಗೆ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಹೇರ್ ಫಾಲ್ ಆಗೋದು ತುಂಬ ಕಂಟ್ರೋಲ್ ಆಗುತ್ತೆ ಫಸ್ಟು. ಮತ್ತು ಹೀಟ್ ಬಾಡಿ, ಯಾರಿಗೆಲ್ಲ ಹೀಟ್ ಬಾಡಿ ಆಗಿರುತ್ತೆ ಅದು ತುಂಬ ಅಂದರೆ ತುಂಬ ಬೇಗ ಕಂಟ್ರೋಲ್ ಆಗುತ್ತೆ. 1 ವೀಕ್ ಕುಡ್ದು ನೋಡಿ, ಚೆನ್ನಾಗಿರುತ್ತೆ. ಮತ್ತು ಪಿಂಪಲ್ಸ್ ಬರೋದಿಲ್ಲ ಜಾಸ್ತಿ, ಸ್ಕಿನ್ ಪ್ರಾಬ್ಲಮ್ ಬರೋದಿಲ್ಲ. ಪಿಂಪಲ್ ಅವಾಗವಾಗ ಆಗೋದು, ಸ್ಕಿನ್ ರ್ಯಾಷಸ್ ಆಗೋದು, ರೆಡ್ ರೆಡ್ ಥರ ಪಿಂಪಲ್ ಬರೋದು, ಯಾವುದು ನಿಮ್ಮ ಫೇಸಲ್ಲಿ ಸ್ಕಿನ್ ಏನೇ ಅಲರ್ಜಿ ಬಂದರೂ ಸಹಿತ ಅದು ತಡೆಗಟ್ಟಂಗೆ ಇದು ಸಹಾಯ ಮಾಡುತ್ತೆ. ಕಂಟಿನ್ಯೂಸ್ ಒಂದು ವಾರ ಕುಡ್ದು ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಅವಾಗವಾಗ ಕುಡಿತಾ ಹೋಗ್ತೀನಿ, ಆದರೆ ವಿಡಿಯೋ ಮಾಡೋದಿಲ್ಲ ಅಷ್ಟೇ. ಬನ್ನಿ ಇವಾಗ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದ್ದಿದ ನಂತರ ಸ್ಟಾರ್ಟಿಂಗ್ ಒಂದು 2 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಆಮೇಲೆ ಒಂದು ಲೋ ಫ್ಲೇಮ್ ಕೊಟ್ಕೊಂಡು ಒಂದು 2 ಮಿನಿಟ್ಸ್ವರೆಗೂ ಮತ್ತೆ ಕುದಿಸ್ಕೊಳ್ಳಿ. ಟೋಟಲ್ 4 ನಿಮಿಷ ಕುದಿಸ್ಕೊಳ್ಬೇಕಾಗುತ್ತೆ. ಕಲರ್ ಚೇಂಜ್ ಆಗಬೇಕು, ಇಲ್ಲಿವರೆಗೂ ಕುದಿಸ್ಕೊಳ್ಳಿ. ಇದಕ್ಕೆ ಉಪ್ಪು ಬೆಲ್ಲ ಏನು ಹಾಕೋದಕ್ಕೆ ಹೋಗ್ಬೇಡಿ, ಬರೀ ಮೆಂತ್ಯ ಕಾಳನ್ನು ಹಾಕಿ ಚೆನ್ನಾಗಿ ಕುದಿಸಿ. ಮತ್ತು ಕಮೆಂಟ್ ಮಾಡೋದಕ್ಕೆ ಹೋಗ್ಬೇಡಿ, ಉಪ್ಪು ಹಾಕ್ಬೇಕಾ ಸಿಸ್ಟರ್, ಮತ್ತಿನ್ನೇನಾದ್ರು ಹಾಕಬೇಕು, ಒಂದೇ ಒಂದು ಹಾಕಿದ್ದೀರಾ ಅಂತ. ಇದಕ್ಕೇನು ಬೇಡ, ಏನು ಹಾಕಿದರೂ ವರ್ಕ್ ಆಗೋದಿಲ್ಲ. ಬರೀ ಮೆಂತ್ಯ ಕಾಳು ಖಾಲಿ ಹೊಟ್ಟೆಲಿ ಬೆಳಗ್ಗೆ ಎದ್ದಿದ ತಕ್ಷಣವೇ ಕುಡೀರಿ. ಇದು ನಾನು ಬೆಳಗ್ಗೆ ಎದ್ದಿದ ತಕ್ಷಣವೇ ಮಾಡ್ಕೊಂಡಿರುವಂತಹ ಡ್ರಿಂಕು, ಮೆಂತ್ಯ ಡ್ರಿಂಕ್ ಅಂತ ಹೇಳ್ತಾರೆ. ಖಾಲಿ ಹೊಟ್ಟೆಲಿ ಕುಡೀರಿ ಫ್ರೆಂಡ್ಸ್, ಎಷ್ಟು ಇದಾಗುತ್ತೆ ಅಂತಂದರೆ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಮತ್ತು ಇದು ಮಲಮೂತ್ರ ಏನಾದರೂ ನಿಮಗೆ ಪ್ರಾಬ್ಲಮ್ಸ್ ಇತ್ತು ಅಂತ ಅಂದರೆ ಅದೆಲ್ಲ ತುಂಬ ಮೋಷನ್ ಆಗೋದಕ್ಕೆ ಕಷ್ಟ ಆಗ್ತಾಯಿದೆ ಅಂತಂದರೆ ಇದನ್ನು ಎದ್ದು ಖಾಲಿ ಹೊಟ್ಟೆಲಿ ಕುಡೀರಿ, ಆಯಿತಾ. ನೆಕ್ಸ್ಟ್ ಯಾವಾಗಲಾದ್ರು ಫುಲ್ಲು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಇವಾಗಲೇ ಆಲ್ಮೋಸ್ಟ್ ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಹೇರ್ ಫಾಲ್ ಆಗೋರಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮ್ಮ ಸ್ಕಿನ್ನು ಡೈಲಿ ಚೆನ್ನಾಗಿರಬೇಕು, ಮುಂದೆ ಯಾವುದೇ ರೀತಿಯ ಸ್ಕಿನ್ ಅಲರ್ಜಿ ಬರಬಾರ್ದು ಅಂದರೆ ತುಂಬ ಹೆಲ್ದಿಯಾಗಿರುತ್ತೆ ಇದು. ಯಾರಿಗೆಲ್ಲ ಬಾಡಿ ಹೀಟ್ ಆಗಿರುತ್ತೆ ಅಂಥವ್ರಿಗೂ ಒಳ್ಳೆಯದು. ಮಕ್ಳಿಗೂ ಸಹಿತ ಕುಡಿಸ್ಬೋದು, ಒಂದು 5 ಇಯರ್ ಮಕ್ಕಳಿಂದಲೂ ಕುಡಿಸ್ಬೋದು, ಏನು ತೊಂದರೆ ಆಗೋದಿಲ್ಲ. ಒಂದು 4 ವರ್ಷದ ಮಕ್ಕಳಿಂದಲೂ ಸಹಿತ ಕುಡಿಸ್ಬೋದು, ಏನು ತೊಂದರೆ ಆಗೋದಿಲ್ಲ. ಸ್ವಲ್ಪ ಕಹಿ ಇರುತ್ತೆ, ಜಾಸ್ತಿ ಕಹಿ ಇರೋದಿಲ್ಲ, ಸ್ವಲ್ಪ ಕಹಿ ಇರುತ್ತೆ. ಸ್ವಲ್ಪ ಬಿಸಿ ಇದ್ದಾಗಲೇ ಕುಡೀರಿ, ಜಾಸ್ತಿ ಬಿಸಿ ಇದ್ದಾಗ ಕುಡಿಯೋದಕ್ಕೆ ಹೋಗಬೇಡಿ. ಸ್ವಲ್ಪ ಬೆಚ್ಚ ಬೆಚ್ಚಗಿದೆ ಅನ್ನೋ ಟೈಮಲ್ಲಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಉಪ್ಪು ಬೆಲ್ಲ ಏನು ಹಾಕೊಳ್ಳೋದಕ್ಕೆ ಹೋಗಬೇಡಿ, ಖಾಲಿ ಹೊಟ್ಟೆಲಿ ಹಾಗೆ ಕುಡಿತಾ ಬನ್ನಿ. ಸಖತ್ತು ಅಂದರೆ ಸಖತ್ತು ಬೆನಿಫಿಟ್ಸ್ ಇರುತ್ತೆ ನಿಮ್ಮ ಬಾಡಿಗಂತೂ. ಎಷ್ಟು ಬೆನಿಫಿಟ್ಸ್ ಇರುತ್ತೆ ಅಂದರೆ ಬಾಡಿ ಫುಲ್ಲು ತಂಪಾಗಿಡೋದಕ್ಕೆ ಸಹಾಯ ಆಗುತ್ತೆ. ಮತ್ತು ಜಾಸ್ತಿ ಯಾರಿಗೆಲ್ಲ ಹೀಟ್ ಬಾಡಿ ಇರುತ್ತೆ ಅಂತ ಹೇಳಿದಾರೆ, ಡ್ರೈವರ್ಸ್ಗಳ್ಗೆ ಬಾಡಿ ಹೀಟ್ ಆಗಿರುತ್ತೆ. ಮತ್ತು ಟೈಲರ್ ಮಾಡ್ತಾರಲ್ವ, ಅಂಥವ್ರಿಗೆ ಬಾಡಿ ಹೀಟ್ ಆಗಿರುತ್ತೆ. ಅಂಥವ್ರು ನೀವು ಮೆಂತ್ಯ ಡ್ರಿಂಕನ್ನು ಮಾಡ್ಕೊಂಡು ಕುಡಿಬೋದು. ನೀವು ಒಂದು 1/4 ಕೆಜಿ ಹೋಲ್ಸೇಲ್ ರೇಟಲ್ಲಿ ತಂದಿಟ್ಕೊಳ್ಳಿ, ಚೆನ್ನಾಗಿರೋದು ನೋಡ್ಕೊಂಡು ಚೆನ್ನಾಗಿರುತ್ತೆ. ಟಿಫನ್ ಬಂದ್ಬಿಟ್ಟು ನಾನು ಒಂದು 2 ಚಪಾತಿ ತುಪ್ಪ ಸವರಿ ಒಂದು 2 ಚಪಾತಿ ಚಟ್ನಿ ಜೊತೆಗೆ ಟಿಫನ್ ಸಹಿತ ತಿಂದಿದ್ದಾಯಿತು. ಇವಾಗ ಟೆರೆಸ್ ಮೇಲೆ ಬಂದಿದ್ದೀವಿ. ತುಂಬ ಬಿಸಿಲಿತ್ತು ಅಂತ ಟೆರೆಸ್ ಮೇಲೆ ಬಂದಿದ್ದೀವಿ ಫ್ರೆಂಡ್ಸ್. ಊರಿಂದ ರಾಗಿ ತಂದಿದ್ವಿ ಅಲ್ವಾ, ಸ್ವಲ್ಪ ಮೆತ್ತಗಾದಂಗೆ ಆಗಿತ್ತು. ಅದಕ್ಕೆ ಇವಾಗ ರಾಗಿ ಒಣಗಿಸ್ಬಿಡೋಣ ಅಂತ ನನ್ನ ತಮ್ಮ ಎಲ್ಲ ರಾಗಿ ಮೇಲೆ ಎತ್ತಿ ಕೊಟ್ಟಿದ್ದಾನೆ. ಅಮ್ಮಂಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಕೇಳ್ಪಟ್ಟೆ ಫ್ರೆಂಡ್ಸ್, ಏನಪ್ಪ ಅಂತ ಹೇಳೋದಾದರೆ, ನೀವಮ್ಮ ಕೆಲಸಕ್ಕೆ ಕಳಿಸ್ತಾ ಇದ್ದಾರೆ, ನೀವಮ್ಮ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ವಿಡಿಯೋದಲ್ಲಿ ಕಾಣಿಸ್ಕೊತಾ ಇಲ್ಲ, ಯಾಕೆ ನಿಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ? ಇತ್ತೀಚೆಗೆ ವಿಡಿಯೋದಲ್ಲಿ ಎಲ್ಲೂ ನಿಮ್ಮಮ್ಮ ಕಾಣಿಸ್ಕೊತಾ ಇಲ್ಲ. ಅವಾಗವಾಗ ವಿಡಿಯೋ ಇದು ಶೂಟ್ ಮಾಡಿ ತೋರಿಸ್ತಾ ಇದ್ವಿ. ನಿಮ್ಮಮ್ಮ ಕೆಲ್ಸಕ್ಕೆ ಕಳಿಸ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರಿ. ನೀವು ಕೇಳೋದು ಸರಿಯೇ, ಆದರೆ ನಮ್ಮಮ್ಮನ ಇದುವರೆಗೂ ಯಾವುದೇ ಕೆಲಸಕ್ಕೂ ಸಹಿತ ಕಳಿಸಿಲ್ಲ. ನಮ್ಮಮ್ಮ ಮನೇಲೇ ಇದ್ದಾರೆ. ಎಲ್ಲರೂ ಸ್ವಲ್ಪ ಕೆಲಸ ಇದೆ ಅನ್ನೋ ಟೈಮಲ್ಲಿ ಊರಿಗೆ ಹೋಗಿ ಬರ್ತಾರೆ. ಅದು ಬಿಟ್ಟರೆ ನಮ್ಮಮ್ಮ ಯಾವುದೇ ಕಾರಣಕ್ಕೂ ಕೆಲ್ಸಕ್ಕೆ ಹೋಗಿಲ್ಲ, ಮನೇಲೇ ಇದ್ದಾರೆ ಆಯಿತಾ ಫ್ರೆಂಡ್ಸ್. ಇದೊಂದು ಡೌಟ್ಸ್ ಇತ್ತು, ಒಬ್ಬರು ಇಬ್ಬರು ಕೇಳ್ತಾ ಇದ್ರು, ಅದಕ್ಕೆ ಹೇಳಿದ್ದೀನಿ. ಗೊತ್ತಿರುತ್ತೆ ನಮ್ಮಮ್ಮ ವಿಡಿಯೋ ಮುಂದೆ ಬರೋದಕ್ಕೆ ಸ್ವಲ್ಪ ಅವ್ರಿಗೆ ಶೈ ಅಂತ ಅನಿಸುತ್ತೆ ಒಂಥರ. ಏ ನಂದ್ಯಾಕೆ ಬಿಡಮ್ಮ, ನಿಂದೇ ತಗೊಳಮ್ಮ ಅಂತ ಯಾವಾಗಲೂ ಅದೊಂದು ಡೈಲಾಗ್ ಹೇಳ್ತಾ ಇರ್ತಾರೆ. ನಿಂದೇ ತಕೋ ಸಾಕು, ಅಯ್ಯೋ ನಾನು ಏನು ಮಾತಾಡಲಿ, ಏನೂ ಬೇಡ ಅಂತ ಹೇಳ್ತಾ ಇರ್ತಾರೆ. ನಮ್ಮಮ್ಮನ ಕೆಲ್ಸಕ್ಕೆ ಕಳಿಸೇ ಇಲ್ಲ ಫ್ರೆಂಡ್ಸ್. ಆ ಮನೇಲಿದ್ದಾರೆ, ಯಾರೂ ಏನು ತಪ್ಪು ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮನೇಲಿದ್ದಾರೆ. ಬೇಕು ಅಂತಂದರೆ ಡೈಲಿ ವಿಡಿಯೋದಲ್ಲಿ ಆವಾಗವಾಗ ನಾನು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸನ್ನು ಹಾಕ್ತಾ ಹೋಗ್ತೀನಿ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಕೆಲಸಕ್ಕೇನು ಕಳಿಸ್ತಾ ಇಲ್ಲ, ಹಾಗೆ ತೋರಿಸ್ತಾ ಇಲ್ಲ ಅಷ್ಟೇ. ನಂದೇ ತೋರಿಸ್ತೀನಿ. ನಮ್ಮ ಅಕ್ಕನ ಮಕ್ಕಳು ನಮ್ಮ ಮನೇಲಿದ್ದಾರೆ, ನಮ್ಮ ಅಮ್ಮನೂ ಮನೇಲಿದ್ದಾರೆ, ರಂಗನೂ ಮನೇಲಿದ್ದಾನೆ. ರಂಗ ಸ್ವಲ್ಪ ಊರಲ್ಲಿ ಕೆಲಸ ಇದೆ ಅಂತ ರಂಗ ಹೋಗಿದ್ದಾನೆ. ಅಮ್ಮನೂ ಊರಲ್ಲಿ ಕೆಲಸ ಇತ್ತು ಅಂದರೆ ನಮ್ಮೂರಿಗೆ ಹೋಗ್ತಾರೆ, ಹಾಸನ್ಗೆ ಹೋಗ್ತಾರೆ. ರಂಗ ಕೆಲಸ ಇತ್ತು ಅಂದರೆ ನಮ್ಮೂರಿಗೆ ಹೋಗ್ತಾನೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಆಯಿತಾ. ಡೋರನ್ನು ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ಪಾಪಗೆ ರಾಗಿ ಸರಿ ಮಾಡೋದಕ್ಕೆ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ರಾಗಿನ ತೊಳೆದು ವಾಶ್ ಮಾಡಿದ್ದೀವಿ. ನಾವೇನು ಮೊಳಕೆ ಕಟ್ಟೋದಕ್ಕೆ ಹೋಗೋದಿಲ್ಲ. ಮೊಳಕೆ ಕಟ್ಟಿದ್ರೆ ತುಂಬಾ ಹೆಲ್ದಿಯಾಗಿರುತ್ತೆ. ಆದರೆ ಬೇಡ, ಇವಾಗಲೇ ಬೇಡ, ಸ್ವಲ್ಪ ದಿನ ಆಗಲಿ ಅಂತ ಹೇಳ್ಬಿಟ್ಟು ಮೊಳಕೆಯನ್ನು ಕಟ್ಟಿಲ್ಲ. ಹಾಗೆ ರಾಗಿನ ಚೆನ್ನಾಗಿ ವಾಶ್ ಮಾಡಿ, ತುಂಬ ರಾಗಿ ರೆಡ್ಡಿಶ್ ಆಗಿದೆ, ತುಂಬ ಕೆಂಪಾಗಿದೆ. ಆಮೇಲೆ ತೋರಿಸ್ತೀನಿ. ಬಿಸಿಲು ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್, ಸಖತ್ತು ಚೆನ್ನಾಗಿದೆ. ಇದು ಟೆರೆಸ್ ಮೇಲೆ ಬಂದು ಎಷ್ಟೋ ದಿನ ಆಗಿತ್ತು, ಹಾಗೆ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಯಶು ಡೋರನ್ನು ಕರ್ಕೊಂಬಂದಿದ್ದೀವಿ, ಆಮೇಲೆ ತೋರಿಸ್ತೀವಿ. ಡೋರಾಗೆ ಬಿಸಿಲು ಬೇಕಿತ್ತು, ಅದಕ್ಕೆ ನೆರಳಲ್ಲಿ ಸಾಗರ ನಿಲ್ಲಿಸ್ಕೊಂಡಿದ್ದೇನೆ. ಬನ್ನಿ ಇವಾಗ ನಾವಮ್ಮನ ತೋರಿಸ್ತೀನಿ. ನಾವಮ್ಮ ನೋಡಿಲ್ಲ ಅಂದರೆ ನೋಡ್ಕೊಂಬಿಡಿ ಆಯಿತಾ. ರಾಗಿ ಇದೆಲ್ಲ ಫುಲ್ ನಾನೇ ಒಣಹಾಕಿದ್ದು ಫ್ರೆಂಡ್ಸ್. ನೋಡಿ ಬಂದು ಹೆಲ್ಪ್ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮಮ್ಮ ರಾಗಿ ಪಾಪದ ಅಳ್ತಾ ಇದ್ದಾರೆ, ರಾಗಿನ ಒಣಗಿಸ್ತಾ ಇದ್ದಾರೆ. ಎಲೆಕ್ಟ್ರಾನ್ ಸಿಟಿ ಕಾಣಿಸ್ತಾ ಇದೆ ನಿಮಗೆ, ಎಲೆಕ್ಟ್ರಾನ್ ಸಿಟಿ ಅಪಾರ್ಟ್ಮೆಂಟ್ಸ್ ಎಲ್ಲ ಕಾಣಿಸ್ತಾ ಇದೆ ಅಂತ ಕಾಣಿಸುತ್ತೆ. Newton Road, near by Newton ರೋಡೇ ನಮ್ಮ ಮನೆ ಹತ್ರ ಇರೋದು ಆಯಿತಾ.
ಎಲ್ಲಿ ಇರೋದು ನಿಮ್ಮ ಮನೆ, ಎಲ್ಲಿ ಇರೋದು ಅಂತ ಕೇಳ್ತಾ ಇದ್ರಿ. ನಿಯರ್ ಬೈ ನ್ಯೂಟನ್ ರೋಡು ಮತ್ತು ಎಲೆಕ್ಟ್ರಾನ್ ಸಿಟಿ ನಿಯರ್ ಬೈ ಹತ್ತಿರ ಆಗುತ್ತೆ. ನೋಡಿ, ಅಲ್ಲಿ ಎಲೆಕ್ಟ್ರಾನ್ ಸಿಟಿ ಇದೆ. ಈ ಕಡೆ ತಿರ್ಕೊಂಡ್ರೆ ನ್ಯೂಟನ್ ರೋಡು, ಈ ಕಡೆ ತಿರ್ಕೊಂಡ್ರೆ ಎಲೆಕ್ಟ್ರಾನ್ ಸಿಟಿ. ಆ ರೀತಿಯಾಗಿ ನಮ್ಮ ಮನೆ ಇರುವಂಥದ್ದು ತುಂಬ ಹತ್ತಿರ ಆಗುತ್ತೆ, ಚೆನ್ನಾಗಿದೆ. ಬನ್ನಿ ಇವಾಗ ಹೋಗೋಣ. ಪಾಪದ ರಾಗಿ ಸರಿ ತೋರಿಸ್ತೀನಿ. ಟಿಫನ್ನೆಲ್ಲ ಎಲ್ಲರೂ ಹೊಟ್ಟೆ ತುಂಬ ತಿನ್ಕೊಂಬಂದಿದ್ದೀವ, ಹೊಟ್ಟೆ ಕರಗಿಸೋದಕ್ಕೆ ಅಂತ ಎಲ್ಲರೂ ಕರ್ಕೊಂಬಂದ್ಬಿಟ್ಟಿದ್ದೀನಿ ಮೇಲೆ. ಒಳ ರೂಮಿಂದೆಲ್ಲ ಬೋಲ್ಟ್ ಹಾಕ್ಕೊಂಡು ನೀಟಾಗಿ ಎಲ್ಲ ಕರ್ಕೊಂಬಂದಿದ್ದೀನಿ, ತೋರಿಸ್ತೀನಿ ಬನ್ನಿ. ರಾಗಿ ತೋರಿಸ್ತೀನಿ ಇವಾಗ. ಸಖತ್ತು ಕೆಂಪು ಚೆನ್ನಾಗಿ ವಾಶ್ ಮಾಡಿದ್ದಾರೆ. ಅದ್ರ ಮೇಲುಗಡೆ ತರ್ತರಿಯಾಗಿರುತ್ತಲ್ಲ, ಅದೆಲ್ಲ ನೀಟಾಗಿ ಚೆನ್ನಾಗಿ ಒಂದು ಎರಡು ಮೂರು ಸರಿ ಉಜ್ಜಿ ಉಜ್ಜಿ ನಮ್ಮಮ್ಮ ತೆಗೆದಿದ್ದಾರೆ. ಮಕ್ಕಳಿಗೆ ರಾಗಿ ಸರಿ ಮಾಡೋದಾದ್ರೆ ರಾಗಿನ ತೊಳಿಬೇಕು ಅಂತಂದರೆ ಚೆನ್ನಾಗಿ ಉಜ್ಜಿ ಮೇಲುಗಡೆ ಅದೆಲ್ಲ ತೆಗಿಬೇಕು, ಹಂಗಾದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ರೆಡ್ ಕಲರಾಗಿ. ಇವಾಗ ಬಿಸಿಲಿಗೆ ಒಣಗಿಸಿ ಸಂಜೆ ಕೊಟ್ಟು ಕಳಿಸ್ಬೇಕು. ಸಂಜೆ ಇಲ್ಲಾಂದರೆ ನಾಳೆ ಹುರ್ದು ಸ್ವಲ್ಪ ಬೆಚ್ಚಗೆ ಮಾಡಿ ಬಿಸಿ ಮಾಡಿ ಕೊಟ್ಟು ಕಳಿಸ್ತೀನಿ. ನನ್ನ ತಮ್ಮ ಏನು ಹೇಳ್ತಾನೆ ಏನೋ ಗೊತ್ತಿಲ್ಲ. ಇವಾಗಲೇ ಹಾಕಿಸ್ಕೊಂಬತ್ತೀನಿ ಅಂದರೆ ಕೊಡ್ತೀನಿ, ಇಲ್ಲ ಅಂತಂದರೆ ನಾಳೆ ಹಾಕಿಸ್ಕೊಬತ್ತೀನಿ ಅಂದರೆ ಕೊಡ್ತೀನಿ. ಇವಾಗ ನಮ್ಮ ಕ್ಯೂಟು ಡೋರ ನೋಡಿ ಫ್ರೆಂಡ್ಸ್, ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾಳೆ ಅಂತ ಬಿಸಿಲಿಗೆ. ಕಾಡಿಗೆ ಹಾಕಿಲ್ಲ, ಏನು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಮಿಸ್ ಆಗಿದೆ ಕಾಡಿಗೆ ಹಾಕೊಳ್ಳೋದನ್ನು. ಮೈ ಸ್ನಾನ ಮಾಡಿಸಿ ಕರ್ಕೊಂಬಂದಿದ್ದೀನಿ. ಇವತ್ತು ಮಂಗಳವಾರ ಅಂತ ಆಯಿಲ್ ಅಪ್ಲೈ ಮಾಡಿಲ್ಲ. ಚೆನ್ನಾಗಿ ಬಿಸಿಲು ಬಂದಿತ್ತು, ಆಯಿಲ್ ಅಪ್ಲೈ ಮಾಡಬೇಕಿತ್ತು. ಹೆಣ್ಮಕ್ಳು ಮಂಗಳವಾರ ಆಯಿಲ್ ಅಪ್ಲೈ ಮಾಡ್ಕೋಬಾರ್ದು ಅಂತ ಆಯಿತಾ, ಅದಕ್ಕೆ ಅಪ್ಲೈ ಮಾಡ್ಕೊಂಡಿಲ್ಲ. ಅವಳಿಗೂ ಅಪ್ಲೈ ಮಾಡಿಲ್ಲ. ಸಾಗರ್ ಎತ್ಕೊಂಡಿದ್ದಾನೆ, ನಾನು ರಾಗಿ ಒಣಹಾಕೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ದೆ. ಡೋರ ನೋಡಿ, ಅವಳಿಗಂತೂ ಹೊರಗಡೆ ಈ ಥರ ನೋಡೋದು ಅದೆಲ್ಲ ತುಂಬ ಇಷ್ಟ ಆಗ್ತಾ ಇರುತ್ತೆ. ಪಾಪ ಅವಳಿಗೂ ಒಳಗೆ ಇದ್ದು ಇದ್ದು ಬೋರ್ ಆಗಬಾರ್ದು ಅಂತ ಹೊರಗಡೆ ಕರ್ಕೊಂಬಂದಿದ್ದೀನಿ. ಅವಳೇನು ಗೊತ್ತಾ ಫ್ರೆಂಡ್ಸ್, ಹೊರಗಡೆ ಅದು ಇದು ನೋಡೋದು ಅಂದರೆ ತುಂಬ ಇಷ್ಟ. ಹಾಗಾದರೆ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ 1 ಅವರ್ ಬೇಕಾದ್ರೂ ಓಡಾಡ್ಸಿದ್ರೆ ಸುಮ್ಮನೆ ಓಡಾಡ್ತಿರ್ತಾಳೆ. ಆ ಥರ ನೀವು ಚೆನ್ನಾಗಿ ಆ ಕಡೆ ಈ ಕಡೆ ತೋರಿಸ್ಬೇಕಾಗುತ್ತೆ. ಮಕ್ಕಳು ಇದಿದೆ ಅದಿದೆ ಅಂತ ನೋಡೋದಕ್ಕೆ ಸ್ವಲ್ಪ ಬ್ರೈನ್ ಇನ್ನೂ ಶಾರ್ಪ್ ಆಗುತ್ತೆ. ಒಳಗೆ ನಾಲ್ಕು ಗೋಡೆ ಮಧ್ಯೆ ಕೂಡ ಹಾಕೊಂಬಿಟ್ರೆ, ಬಾಣಂತನ ಮಾಡ್ಕೊಂಬಿಟ್ರೆ ಅದ್ಯಾವುದು ಇದಾಗೋದಿಲ್ಲ. ಬನ್ನಿ ಇವಾಗ ಪಾಪನ್ನೆಲ್ಲ ಇದು ಮಾಡಿಸ್ಕೊಂಬಂದಿದ್ದಾಯಿತು. ಇದು ನೈಟು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ವಿಡಿಯೋ ಮಾಡಿದ್ವಿ, ನೈಟ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಮಲ್ಕೊಂಬಿಟ್ಟಿದ್ವಿ, ಊಟ ಮಾಡಿ ಮತ್ತೆ ಮಧ್ಯಾಹ್ನ ಮಲ್ಕೊಂಬಿಟ್ಟಿದ್ವಿ. ಅಲ್ಲಿಂದ ಬರೋಷ್ಟೊತ್ತಿಗೆ ತುಂಬ ಹೊಟ್ಟೆ ಹಸ್ತಿತ್ತು. 2 ರಾಗಿ ಸರಿ ಮಾಡಿದ್ದೀನಿ. ಒಂದು ಬೌಲು ರಾಗಿ ಪ್ಲೈನ್ದು ರಾಗಿ ಸರಿ ಬಂದು ನಮ್ಮ ಡೋರಾಗೆ. ಇದು ರಾಗಿ ಸರಿ ಜೊತೆಗೆ 1 ಕಪ್ಪಷ್ಟು ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಯಶಿಕಾಗೆ. ಇದು ನಾನು ಡೈಲಿ ನೈಟ್ ಹೊತ್ತು ಕೊಡ್ತಾ ಇದ್ದೀನಿ. ನೈಟ್ ಹೊತ್ತು ಖಾಲಿ ಹೊಟ್ಟೆಲಿ ಕುಡಿದ್ರೆ ಏನು ತೊಂದರೆ ಇಲ್ಲ. ನೈಟ್ ಹೊತ್ತು, ಮಾರ್ನಿಂಗು, ಮಧ್ಯಾಹ್ನ ಅದಿಷ್ಟು ಮಾರ್ನಿಂಗ್ ಕುಡಿಸೋದಕ್ಕೆ ಹೋಗ್ಬಿಡಿ, ಹಾಲು ಹಾಕಿದ್ದೀನಿ ಅಲ್ವಾ, ಕಫ ಆಗಿಬಿಡುತ್ತೆ. ಸ್ವಲ್ಪ ಮಧ್ಯಾಹ್ನ ರಾತ್ರಿ ಕುಡಿದ್ರೆ ತುಂಬ ಹೆಲ್ದಿಯಾಗಿರುತ್ತೆ. ಇದು ಕುಡಿಯೋದ್ರಿಂದ ಮಕ್ಕಳಿಗೆ ಎಷ್ಟು ಹೆಲ್ದಿಯಾಗಿರ್ತಾರೆ ಅಂದರೆ ಪ್ರೋಟೀನ್ ರಿಚ್ ಇರುತ್ತೆ, ಬೋನ್ಸು ತುಂಬ ಸ್ಟ್ರಾಂಗ್ ಆಗುತ್ತೆ, ಮತ್ತು ಬ್ರೈನು ತುಂಬ ಶಾರ್ಪಾಗಿರುತ್ತೆ ಈ ಒಂದು ಹಾಲು ಮತ್ತು ರಾಗಿ ಸರಿನ ತಿನ್ನಿಸೋದ್ರಿಂದ ಆಯಿತಾ. ಇದು ಖಂಡಿತವಾಗಿ ಮಕ್ಕಳಿಗೆ ಡೈಲಿ ಒಂದೊಂದು ಕಪ್ ಕುಡಿತಾ ಬನ್ನಿ. ನಮ್ಮ ಯಶಿಕಾಗೂ ಸಹಿತ ಸ್ವಲ್ಪ ದಪ್ಪ ಆಗ್ತಾ ಇದ್ದಾಳೆ. ನಾನು ಸ್ವಲ್ಪ ಹತ್ರದಿಂದ ತೋರಿಸಿಲ್ಲ, ತೋರಿಸ್ತೀನಿ ನಿಮಗೆ ಆಯಿತಾ. 1 ಮಂತ್ ಆಗಲಿ, ಆಫ್ಟರ್ 1 ಮಂತ್ ಚಾಲೆಂಜ್ ಮಾಡ್ತಾಯಿದ್ದೀನಿ ಯಶಿಕಾಗೆ ಕುಡಿಲಿ ಅಂತ. ಬನ್ನಿ ಇವಾಗ ಯಶಿಕಾಗೆ ಕೊಟ್ಟಿದ್ದೀನಿ. ನೈಟ್ ಒಂದೊಂದು ಟೈಮು ನಾನು ಮಧ್ಯಾಹ್ನ ಕೊಡ್ತೀನಿ, ಒಂದೊಂದು ಟೈಮ್ ರಾತ್ರಿ ಕೊಡ್ತೀನಿ. ಎರಡು ಟೈಮಲ್ಲಿ ಯಾವಾಗ ಬೇಕಾದ್ರೂ ಕೊಡ್ಬೋದು ಆಯಿತಾ. ಒಂದೊಂದು ಟೈಮ್ ಬೆಳಗ್ಗೆನೇ ಎದ್ದು ಕೊಟ್ಬಿಡ್ತೀನಿ. ಬೆಳಗ್ಗೆ ಎದ್ದು ಕೊಡೋದು ಅಷ್ಟೊಂದು ಒಳ್ಳೆಯದಲ್ಲ ಫ್ರೆಂಡ್ಸ್, ನಾನೇ ಹೇಳ್ತಾ ಇದ್ದೀನಿ. ಯಶಿಕಾ ಇದು ತುಂಬ ಇಷ್ಟಪಟ್ಟು ಕುಡಿತಾಳೆ. ಇದ್ರ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕ್ಬೋದು. ನಾನು ಯಾವುದು ಡ್ರೈ ಫ್ರೂಟ್ಸ್ ಏನೂ ಹಾಕ್ದಂಗೆ ಹಾಗೆ ಕೊಟ್ಟಿದ್ದೀನಿ. ನೋಡೋಣ, ಹಾಗೆ ನೋಡೋಣ ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿ ದಪ್ಪ ಆಗ್ತಾಳೆ ಅಂತ ನೋಡಬೇಕು. ಹೆಲ್ದಿಯಾಗಿದ್ದರೆ ಸಾಕು, ದಪ್ಪ ಆಗ್ತಾಳೆ ಅಂತಲ್ವ. ಇನ್ನೊಂಚೂರು ದಪ್ಪ ಆದರೆ ಸಾಕು, ನನಗೂ ಆಸೆ ಇರುತ್ತಲ್ವ ಮಗು ದಪ್ಪ ಆಗಬೇಕು ಅಂತ. ಅದಕ್ಕೆ ಚೆನ್ನಾಗಿ ಆರಾಮ್ಸೆಗೆ ಕುಡ್ಕೊಂಡ್ಬಿಡ್ತಾಳೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಪಾಪಗೆ ರಾಗಿ ಸರಿ ಜೊತೆಗೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ತೀನಲ್ವ, ಅದು ಬಿಟ್ಟರೆ ಇನ್ನು ಜಾಸ್ತಿ ಏನು ಉಪ್ಪು ಹಾಕಿಲ್ಲ. ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಹಾಲನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ತಾರೆ ಒಬ್ಬೊಬ್ಬರು. ಬೆಲ್ಲ ಹಾಕಿದರೆ ಮಕ್ಕಳಿಗೆ ಅದೆಲ್ಲ ಜಂತುಹುಳು ಜಾಸ್ತಿ ಸ್ಟಾರ್ಟ್ ಆಗಿಬಿಡುತ್ತೆ. ನಮ್ಮ ಯಶಿಕಾಗಂತೂ ಸಕ್ಕರೆ ತಿನ್ನಿಸಿದ ತಕ್ಷಣ ಜಂತುಹುಳು ಆಗ್ತಾಯಿರುತ್ತೆ. ಬೇಡ ಅಂತ ಹೇಳ್ಬಿಟ್ಟು ನಾನು ಯಾವುದೂ ಕೊಟ್ಟಿಲ್ಲ. ಅವಳು ತಿಂದಿದ್ದಕ್ಕೆ ಏನಾರು ಅಮ್ಮ ನಾನು ತಿಂದಿದ್ದೀನಿ ತಾನೇ, ಏನಾದ್ರು ಒಂದು ಆಟ ಸಾಮಾನು ತರಿಸ್ಕೊಡಮ್ಮ ಅಂತ ಕೇಳ್ತಾಯಿದ್ಲು. ಇದನ್ನು 2 ದಿವಸದಿಂದ ಕೇಳ್ತಾ ಇದ್ದಾಳೆ, ಅಮ್ಮ ಉಫ್ ಉಫ್ ಮಾಡೋದು ಬಲೂನ್ ಬರುತ್ತಲ್ಲ, ನೀನು ಇಡೀ ಪಾಪ ಕೈಲಿ ಇಡ್ಸು, ನಾನು ಮಾಡ್ತೀನಿ ಅಂತ ಹೇಳ್ತಾಯಿದ್ಲು. ಜಸ್ಟ್ 5 ರುಪೀಸ್ ಕೊಟ್ಟು ತರಿಸ್ಕೊಟ್ಟಿದ್ದೀನಿ, ಪಾಪ ಆಟ ಆಡಲಿ ಅಂತ. ಅವಳು ಖುಷಿನೇ ಅಲ್ವಾ. ಇವಳು ಮತ್ತು ಭುವನ್ ಇಬ್ಬರು ಒಂದು, ನಾನು ಮತ್ತು ಸಾಗರ್ ಇಬ್ಬರು ಒಂದು. ರಂಗ ಹೋದರೆ ಹಂಗೆ ಆಟ ಆಡ್ತಾ ಇರ್ತೀವಿ ನಾವಂತೂ. ಬನ್ನಿ ಇವಾಗ ನೈಟ್ ಸ್ವಲ್ಪ ಬಟ್ಟೆನ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ರದ್ದು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ಅಲ್ವಾ. ಇನ್ನೊಂದು ಸ್ವಲ್ಪ ನಮ್ಮ ಭುವನೇ ಅಮ್ಮಿ ನಾನು ಬಟ್ಟೆ ಫೋಲ್ಡ್ ಮಾಡ್ತೀನಿ, ಅವನು ತುಂಬ ಹೆಲ್ಪ್ ಮಾಡ್ತಾನೆ ಬಟ್ಟೆ ಫೋಲ್ಡ್ ಮಾಡೋದು ಅದೆಲ್ಲ ಮಾಡ್ತಾ ಇರ್ತಾನೆ. ಬಿಡು ಅವನೇ ಮಾಡ್ತೀನಿ ಅಂದಮೇಲೆ ಎಂತಕ್ಕೆ ಅಂತ ಹೇಳ್ಬಿಟ್ಟು ಅವನಿಗೆ ಅವ್ನು ತಂದಿರೋದು ಅವನೇ ಫೋಲ್ಡ್ ಮಾಡ್ತಾ ಇದ್ದಾನೆ, ನಾನು ತಂದಿರೋದು ನಾನೇ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬಟ್ಟೆ ಒಣಗಿಲ್ದಿದ್ದೆಲ್ಲ ಸ್ವಲ್ಪ ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ಪಾಪದೆಲ್ಲ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಪಾಪುದು, ನಂದು, ರಂಗಂದು ಎಲ್ಲ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಅವ್ನು ಬೋನ್ ಬಂದುಬಿಟ್ಟು ಅವ್ರದ್ದು, ನಂದು, ರಂಗಣ್ಣಂದು ಸ್ವಲ್ಪ ಇದೆ, ಅದೆಲ್ಲ ಫೋಲ್ಡ್ ಮಾಡ್ಕೊಳ್ತಾ ಇದ್ದೇನೆ. ಬನ್ನಿ ಇವಾಗೆಲ್ಲ ಫೋಲ್ಡ್ ಮಾಡ್ಕೊಂಡು ಊಟ ಮಾಡಿಲ್ಲ, ಇನ್ನೂ ಊಟ ಮಾಡಬೇಕು. ಸಾಂಬಾರೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಅಮ್ಮ. ಅಮ್ಮ ನಮ್ಮನೇಲಿ ಇದ್ದಾರೆ ಫ್ರೆಂಡ್ಸ್, ಎಲ್ಲೂ ಹೋಗಿಲ್ಲ. ಮತ್ತು ಎಲ್ಲೋ ಹೋಗಿದ್ದಾರೆ ಅಂತ ಕೇಳೋದಕ್ಕೆ ಹೋಗ್ಬಿಡಿ, ಅಮ್ಮ ನಮ್ಮಲ್ಲೇ ಇದ್ದಾರೆ, ನಮ್ಮನೇಲೇ ಇದ್ದಾರೆ. ಮತ್ತು ಡ್ಯೂಟಿಗೂ ಸಹಿತ ಹೋಗ್ತಾ ಇಲ್ಲ ಆಯಿತಾ, ಎಲ್ಲೂ ಹೋಗ್ತಾ ಇಲ್ಲ, ಮನೇಲೇ ಇದ್ದಾರೆ. ವಿಡಿಯೋ ತೋರಿಸೋದಿಲ್ಲ ಅಷ್ಟೇ, ಅದು ಬಿಟ್ಟು ಇನ್ನೇನೂ ಇಲ್ಲ. ಬನ್ನಿ ಇವಾಗ ಪಾಪ ನಿಮಗೂ ಡೌಟ್ಸ್ ಇರುತ್ತೆ ಅಲ್ವಾ, ಎಲ್ಲೋದ್ರು ಏನೇ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಅನ್ನೋ, ಅದಕ್ಕೆ ಹೇಳ್ತಾ ಇಲ್ಲ ಅಂತ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಆಯಿಲ್ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡು, ಕೊಬ್ಬರಿ ಆಯಿಲ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಜುಟ್ಟು ನೋಡಿ ಎಷ್ಟೇ ಸಣ್ಣಗಾಗಿದೆ ಅಂತ, ತುಂಬ ಸಣ್ಣಗಾಗಿದೆ ಜುಟ್ಟು.
ದಿನ ಎತ್ತಿ ಎತ್ತಿ ಸುಮ್ಮನೆ ಹಾಗೆ ಕಟ್ಕೊಂಡ್ಬಿಡುವೆ. ಸಿಸ್ಟರ್ ಈ ಥರ ತಲೆ ಬಚ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣ್ತೀರಾ ಅಂತ ಹೇಳ್ತಾ ಇದ್ದೆ. ನಿನ್ನೆ ತುಂಬ ಮುಂದಕ್ಕೆ ಈ ಥರ ಹೆಂಡ್ಬಿಟ್ಟು ಇಲ್ಲಿ ಜುಟ್ಟು ಹಾಕೊಂಡಿದ್ದೆ, ಚೆನ್ನಾಗಿ ಕಾಣುತ್ತೆ. ನಾನು ಕಾಲೇಜಿಗೆ ಹೋಗ್ಬೇಕಾರೆಲ್ಲ ಅದೇ ಥರನೇ ಹಾಕೊಂಡು ಹೋಗ್ತಾ ಇದ್ದೆ, ಒಂಥರ ಕ್ಯೂಟಾಗಿ ಕಾಣ್ತೀನಿ. ಇವಾಗಂತೂ ಸ್ವಲ್ಪ ಸೋಂಬೇರಿತನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಂದೊಂದು ದಿನ ತಲೆನೇ ಬಾಚೋದಕ್ಕೆ ಹೋಗೋದಿಲ್ಲ, ಅಷ್ಟು ಒಂಥರ ಮಗು ನೋಡ್ಕೋಬೇಕು, ವಿಡಿಯೋ ಮಾಡಬೇಕು, ಅದೆಲ್ಲ ಇರುತ್ತೆ ಅಲ್ವಾ. ಇನ್ನು ಮುಂದೆ ಜಾಸ್ತಿ ಜಡೆನೇ ಬಾಚ್ಕೊಳ್ಳೋಣ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈ ಥರ ಒಂದು ಜುಟ್ಟು ಕಟ್ಕೊಳ್ಳೋದಿಲ್ಲ, ಇನ್ನು ಮುಂದೆ ಜಡೆನೇ ಬಾಚ್ಕೊಂಡ್ಬಿಡ್ತೀನಿ, ಹೆಣ್ಕೊಂಡ್ಬಿಡ್ತೀನಿ. ಹೇರ್ ಫಾಲು ತುಂಬ ಆಗ್ತಾಯಿದೆ. ನನಗೆ ಅಂತ ಅಲ್ಲ, ಯಾರೆಲ್ಲ ಡೆಲಿವರಿ ಆಗಿರುತ್ತೆ ನೋಡಿ ಅಂಥವ್ರಿಗೆ ಹೇರ್ ಫಾಲ್ ತುಂಬಾ ಆಗುತ್ತೆ, ಅದು ಸಹಜ. ಯಾಕೆ ಅಂತಂದರೆ ನಮಗೆ ವಿಟಮಿನ್ ಜಾಸ್ತಿ ಸಿಗದಿರೋ ಕಾರಣದಿಂದಾಗಿ ಅದಕ್ಕೋಸ್ಕರನೇ ಈ ಥರದ್ದೆಲ್ಲ ಆಗ್ತಾಯಿರುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಸಹಿತ ಆಗ್ತಾಯಿರುತ್ತೆ ನಮ್ಗೆ ಆವಾಗವಾಗ. ಅದಕ್ಕೋಸ್ಕರ ಇದೆಲ್ಲ ಫೇಸ್ ಮಾಡಲೇಬೇಕಾಗುತ್ತೆ ಫ್ರೆಂಡ್ಸ್. ಇವಾಗೇನು ನಾನು ಹೋಮ್ ರೆಮಿಡಿ ಟ್ರೈ ಮಾಡ್ತಾಯಿಲ್ಲ. ಹೋಮ್ ರೆಮಿಡಿ ಟ್ರೈ ಮಾಡಬೇಕು ಅಂದರೆ ಒಂದು 2 ಅವರ್ ವೆಯ್ಟ್ ಮಾಡ್ಕೊಂಡು ಕೂತ್ಕೋಬೇಕು, ಅದು ಅಪ್ಲೈ ಮಾಡಬೇಕು, ತುಂಬ ಪೇಷನ್ಸಿಂದ ಮಾಡಬೇಕಾಗುತ್ತೆ. ಸ್ವಲ್ಪ ಮಗು ದೊಡ್ಡದಾಗಲಿ ಆಮೇಲೆ ಹೇರ್ ಕೇರನ್ನು ಮಾಡ್ಕೊಳ್ತೀನಿ, ಇವಾಗೇನು ಮಾಡ್ಕೊಳ್ಳೋದಿಲ್ಲ. ನಮ್ಮ ಡೋರ ಆರಾಮ್ಸೆ ಮಲ್ಕೊಂಡಿದ್ದಾಳೆ, ಯಶಿಕಾ ಇನ್ನೂ ಆಟ ಆಡ್ತಾ ಇದ್ದಾಳೆ, ಊಟ ಇನ್ನೂ ಮಾಡಿಲ್ಲ ಫ್ರೆಂಡ್ಸ್. ವಿಡಿಯೋನ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತಿನ ವ್ಲಾಗು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಡೈಲಿ ವ್ಲಾಗು ಯಾವ ರೀತಿಯಾಗಿರುತ್ತೆ ನೋಡಿ, ಒಂದೇ ಹತ್ರ ಕುತ್ಕೊಂಡು ಮಾಡಿಲ್ಲ, ಎಲ್ಲ ಹತ್ರ ನಾನು ವಿಡಿಯೋನ ಮಾಡಿದ್ದೀನಿ. I hopeful ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ವಿಡಿಯೋ ಬೇಕಾ ಇಲ್ಲ ಅಂತಂದರೆ ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿದರೆ ನಾನು ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಬನ್ನಿ, ಫೇಸ್ಗೂ ಸಹಿತ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೋಬೇಕು. ಇವನು ಬಂದು ಕುಂತ್ಬಿಟ್ಟಿದ್ದಾನೆ ಫ್ರೆಂಡ್ಸ್, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಕೊಬ್ಬರಿ ಎಣ್ಣೆ ನೋಡಿ, ಕೊಬ್ಬರಿ ಎಣ್ಣೆ ಸ್ವಲ್ಪ ತೊಗೊಂಡಿದ್ದೀನಿ, ಲೈಟಾಗಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಫೇಸ್ಗೆ ಅಪ್ಲೈ ಮಾಡೋಣ ಅಂತ. ತಲೆ ಬಾಚ್ಕೊಂಡ್ಮೇಲೆ ಅದರಲ್ಲೇ ಅಪ್ಲೈ ಮಾಡೋಕೆ ಹೋಗ್ಬಾರ್ದು, ಡೈರೆಕ್ಟಾಗಿ ಡ್ಯಾಂಡ್ರಫ್ ಏನಿರುತ್ತೆ ಅದೆಲ್ಲ ಮುಖದ ಮೇಲೆ ಬಂದುಬಿಡುತ್ತೆ. ಅದಕ್ಕೆ ಹ್ಯಾಂಡೆಲ್ಲ ವಾಶ್ ಮಾಡಿದ್ಮೇಲೆ ಇನ್ನೇನು ಮಲ್ಕೋತೀನಿ ಅನ್ನೋ ಟೈಮಲ್ಲಿ ನಾನು ಕೊಬ್ಬರಿ ಎಣ್ಣೆನ ಡೈಲಿ ಅಪ್ಲೈ ಮಾಡ್ತೀನಿ. ಅದು ಬಿಟ್ಟರೆ ಇನ್ಯಾವುದೂ ಇಲ್ಲ. ಮುಂಚೆ ನಾನು ಇನ್ನೊಂದು ಅಪ್ಲೈ ಮಾಡ್ತಾಯಿದ್ದೆ, ಅದು ಒಂದು ಸಪ್ರೇಟ್ ವೀಡಿಯೋ ಮಾಡ್ತಾ ಹೋಗ್ತೀನಿ. ಚೆನ್ನಾಗಿ ಮಸಾಜ್ ಮಾಡಿಬಿಟ್ರೆ ನಿಮ್ಮ ಸ್ಕಿನ್ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ, ಒಂದು ವಾರ ಮಲ್ಕೋಬೇಕಾದ್ರೆ ನೀವು ಸ್ವಲ್ಪ ಸ್ವಲ್ಪ ಒಂದು 2 ಡ್ರಾಪ್ಸ್ ಅಷ್ಟು, ಒಂದು 2 to 3 drops ಅಷ್ಟು ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ಕೊಂಡು ಮಲ್ಕೊಳ್ಳಿ. ಎಷ್ಟು ಸಾಫ್ಟ್ ಅಂತ ಅನಿಸುತ್ತೆ, ಸ್ಕಿನ್ನೇ ಒಂಥರ ಚೇಂಜ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಮಿಕ್ಕಿದ್ದನ್ನೆಲ್ಲ ಸ್ವಲ್ಪ ಕೈಗೆ ಹಚ್ಕೊಳ್ತೀನಿ ಅಷ್ಟೇ. ಇತ್ತೀಚೆಗೆ ಇದನ್ನೂ ಸಹಿತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಸ್ಕಿನ್ ಸ್ವಲ್ಪ ತುಂಬಾ ಡಲ್ ಆಗಿದೆ, ಮುಂಚೆ ಮಾಡ್ತಾಯಿದ್ದೆ, ಇವಾಗ ಯಾವುದು ಮಾಡ್ತಾಯಿಲ್ಲ. ಸ್ಕಿನ್ ಕೇರು ಮಾಡ್ತಾಯಿಲ್ಲ, ಹೇರ್ ಕೇರು ಸಹಿತ ಮಾಡ್ತಾಯಿಲ್ಲ. ಬನ್ನಿ ಇವಾಗ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡ್ಕೊಳ್ತೀನಿ ಫೇಸ್ಗೆ. ಜಸ್ಟ್ ಹಿಂಗೆ ಮಾಡಿಕೊಂಡ್ರೆ ಸಾಕು. ತೋರಿಸ್ತೀನಿ ಹತ್ರದಿಂದ, ತೋರ್ತೀನಿ ಫ್ರೆಂಡ್ಸ್ ಹತ್ರದಿಂದ ಹೆಂಗೆ ಕಾಣ್ತಿದ್ದೀನಿ ಅಂತ. ಸ್ವಲ್ಪ ಬ್ಲ್ಯಾಕು ಕಾಣ್ತೀವಿ ನೈಟ್ ಹೊತ್ತು, ಆದರೆ ಬೆಳಗ್ಗೆ ಹೊತ್ತು ಫೇಸ್ ವಾಶ್ ಮಾಡಿದ್ಮೇಲೆ ಎಷ್ಟು ಸಾಫ್ಟ್ ಅಂತ ಅನಿಸುತ್ತೆ ಅಂದರೆ ಸಾಫ್ಟ್ ಅನಿಸುತ್ತೆ, ಒಂಥರ ಗ್ಲೋನೆಸ್ ಬರುತ್ತೆ. ಜಸ್ಟ್ ಈ ಥರ ಮಾಡಿ. ನಿಮಗೆ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅಂತ ನೋಡಿ ಈ ರೀತಿಯಾಗಿ ಮಾಡ್ಕೊಳ್ಬೋದು. ಇದು ನ್ಯಾಚುರಲ್ ಆಗಿರುತ್ತೆ. ಕೊಬ್ಬರಿ ಎಣ್ಣೆಯಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಂತಂದರೆ, ನೈಟ್ ಹೊತ್ತು ಆರಾಮ್ಸೆಗೆ ಕಣ್ಣಿಗೆಲ್ಲ ಅಪ್ಲೈ ಮಾಡ್ಕೊಂಡು ಮಲ್ಕೊಂಡ್ರೆ ಆಹಾ ಒಳ್ಳೆ ನಿದ್ದೆ ಬರುತ್ತೆ. ಮತ್ತು ಹುಬ್ಬು ನಿಮ್ಗೆ ಯಾರಿಗೆಲ್ಲ ಹುಬ್ಬಿರೋದಿಲ್ಲ ನೋಡಿ, ಅಂತ ಯಾರಿಗೆಲ್ಲ ಹುಬ್ಬು ಜಾಸ್ತಿ ಇರೋದಿಲ್ಲ ನೋಡಿ, ಹೇರ್ ಜಾಸ್ತಿ ಇರೋದಿಲ್ಲ ಅಲ್ವಾ ಇಲ್ಲಿ, ಆವಾಗ ಸ್ವಲ್ಪ ಹರಳೆಣ್ಣೆ ತೊಗೊಂಡು ಚೆನ್ನಾಗಿ ನೈಟ್ ಹೊತ್ತು ಮಲ್ಕೋಬೇಕಾದ್ರೆ ಅಪ್ಲೈ ಮಾಡಿ ಮಲ್ಕೊಳ್ಳಿ. ಹೇರ್ ಯಾರಿಗೆಲ್ಲ ಬಂದಿರೋದಿಲ್ಲ, ಹೇರು ಹೊಸದು ಹುಟ್ಟೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಬ್ಬೊಬ್ರಿಗೆ ಇಷ್ಟಕ್ಕೆ ಇರುತ್ತೆ, ಇಷ್ಟಕ್ಕೆ ಇರೋದಿಲ್ಲ. ಅಂಥವ್ರು ಡೈಲಿ ಚೆನ್ನಾಗಿ ನೀವು ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ, ಹರಳೆಣ್ಣೆ ಅಂತ ಬರುತ್ತೆ ನೋಡಿ, ಅದನ್ನು ಅಪ್ಲೈ ಮಾಡಿ ಮಲ್ಕೋಬೋದು. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಒಂದು ಚಾನಲ್ಗೆ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೆ take care, bye bye, love you all.